ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಚಾಪ್ಸ್ ಮಾಡೋದು ಹೇಗೆ ಅಂತೇಳಿ ತಿಳಿಸಿಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದ ಮನೆಯಲ್ಲಿ ನಾವು ಹೋಟೆಲ್ ರೆಸ್ಟೋರೆಂಟ್ಗಳಿಗೆ ಹೋಗ್ದೇ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು.
ನೀ ತಿನ್ನು ಕಲ್ಸ್ಕೊಂಡು.
ತುಂಬ ಈಸಿಯಾಗಿಯೂ ಮಾಡ್ಬೋದು. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆನೂ ನೀವು ಈ ಥರ ರೆಸಿಪಿನ ಮನೇಲಿ ಮಾಡ್ಕೊಂಡು ತಿನ್ಬೋದು. ರಾಗಿ ಮುದ್ದೆಗಂತೂ ಸೂಪರಾಗಿರುತ್ತೆ.
ಮನೇಲಿ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮನೆಯಲ್ಲಂತೂ ನನ್ನ ಸಣ್ಣ ಮಗಳು ದೊಡ್ಡ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಯಿದ್ದಾರೆ.
ಪೀಸ್ ತಗೋ. ತಗಂತಾರೆ ಸುಮ್ಮನೆ.
ಗ್ರೇವಿ ಅಂತೂ ಸಖತ್ತಾಗಿ ಬಂದಿದೆ. ಬನ್ನಿ ಮಾಡೋ ವಿಧಾನವನ್ನು ನೋಡೋಣ.
ಚಿಕನ್ ರೆಸಿಪಿ ಮಾಡೋದಕ್ಕಿಂತ ಮುಂಚೆ ಹೇಳೋದೇನಪ್ಪ ಅಂದರೆ, ದಯವಿಟ್ಟು ನಮ್ಮ ವೀಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ.
ಹ್ಞೂ, ತಗೋ.
ಮೊದಲಿಗೆ ನಾನು ಮಸಾಲೆ ಎಲ್ಲ ಹುರ್ಕೋಬೇಕು ಎಣ್ಣೆಯಲ್ಲಿ. ಹಾಗಾಗಿ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾನ್ ಇಟ್ಟಿದ್ದೀವಿ. ಪಾನ್ದೊಳಗೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಅಂದರೆ ಪಾನ್ ಬಿಸಿ ಆದಮೇಲೆ, ಈಗ ಪಾನ್ ಬಿಸಿ ಆಯಿತು, ಎಣ್ಣೆನೂ ಬಿಸಿ ಆಯಿತು. ನೆಕ್ಸ್ಟ್ ನಾನು ಒಂದು ಮೂರು ಏಲಕ್ಕಿ ಹಾಕ್ತಾಯಿರೋದು. ನೀವು ಎಣ್ಣೆ ಇಷ್ಟಪಡದೇ ಇರೋರು ತುಪ್ಪ ಆದರೂ ಬಳಸ್ಬೋದು, ಇಲ್ಲ ಅಂತಂದರೆ ಬೆಣ್ಣೆ ಆದ್ರೂ ಬಳಸ್ಬೋದು, ಚೆನ್ನಾಗಿರುತ್ತೆ. ಅದ್ರ ಜೊತೆ ನಾನು ಒಂದು ಎರಡು ಇಂಚಿನಷ್ಟು ಚಕ್ಕೆ, ಒಂದು ಮೂರು ನಾಲ್ಕು ಮೊಗ್ಗು ಹಾಕಿದ್ದೀನಿ. ಅಂದರೆ ಏಲಕ್ಕಿ ಜೊತೆನೇ ಚೆನ್ನಾಗಿರುತ್ತೆ ಮೊಗ್ಗು ಹಾಕಿದರೆ. ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಮೆಣಸು ಇಷ್ಟು ನಾನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ಥರ ಸೀಸ್ಬಾರ್ದು, ಕಡಿಮೆ ಉರಿ ಇಟ್ಕೊಂಡಿನೇ ನಾವು ಇದೇ ಥರನೇ ಫ್ರೈ ಮಾಡ್ಕೋಬೇಕು. ಈಗ ರೆಡಿ ಆಯಿತು. ಇದಕ್ಕೆ ನಾವು ಒಂದು ಕಪ್ನಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ನಿಮಗೆ ಒಂದು ಕಪ್ ಅಂತ ಗೊತ್ತಾಗಲಿಲ್ಲ ಅಂತಂದರೆ ಒಂದು ದಪ್ಪ ಸೈಜಲ್ಲಿರುವಂಥ ಒಂದು ಈರುಳ್ಳಿನ ನಾನು ಕಟ್ ಮಾಡಿಬಿಟ್ಟು ಎಣ್ಣೆಲಿ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಒಂದು ಹಾಫ್ ಬಾಯ್ಲಷ್ಟು, ಅಂದರೆ ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕು. ನಾನು ಒಂದು ಐದಾರು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ. ಖಾರ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನಿಮಗೆ ಖಾರ ಜಾಸ್ತಿ ಇದೆ ಅಂತ ಅನಿಸಿದರೆ ನೀವು ಸ್ವಲ್ಪ ನೋಡ್ಕೊಂಡು ಹಾಕ್ರಿ. ಎಣ್ಣೆಯಲ್ಲಿ ಖಾರ ಕೆಲವೊಬ್ರು ಇಷ್ಟಪಡಲ್ಲ, ಮಕ್ಕಳಿರ್ತಾರೆ, ದೊಡ್ಡವರಿದ್ರೂ ಇಷ್ಟಪಡಲ್ಲ, ಹಾಗಾಗಿ ನೋಡಿಬಿಟ್ಟು ಹಾಕಿರಿ. ನಾನು ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ತಾಯಿದ್ದೀನಿ. ಈಗ ಎಲ್ಲ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ಅಂದರೆ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ, ಇದೇ ಥರನೇ ಗೋಲ್ಡನ್ ಕಲರ್ ಬಂದು ಬರ್ತಾಯಿದೆ. ಇಷ್ಟು ಬಂದರೆ ಸಾಕು. ಈಗ ನಾವು ನೆಕ್ಸ್ಟು ಒಂದು ಕಪ್ನಷ್ಟು ಟೊಮೊಟೊ ಕಟ್ ಮಾಡಿಟ್ಟಿದ್ವಿ, ಎರಡು ಕ ಟೊಮೊಟೊ, ಆ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಕಡಿಮೆ ಉರಿ ಇಟ್ಕೊಂಡೇ ಇದೇ ಥರನೇ ಬೇಯಿಸ್ತಾ ಇರಬೇಕು ಎಣ್ಣೆಯಲ್ಲಿ. ನಾವು ಮಸಾಲೆ ಎಲ್ಲ ಇದೇ ಥರನೇ ಎಣ್ಣೆಲಿ ಫ್ರೈ ಮಾಡಿ, ಅಂದರೆ ಹುರಿದ್ಬಿಟ್ಟು ಹಾಕಿದರೆ ಸಖತ್ತಾಗಿ ಬರುತ್ತೆ. ನೀವು ಎಂತ ಯಾವತ್ತೂ ತಿಂದಿರಲ್ಲ ಇದು, ಆ ಥರ ಬರುತ್ತೆ ಈ ಥರ ಗ್ರೇವಿ. ನಿಮಗೆ ನಾನು ರೈಸ್ ಜೊತೆ ಮಾಡ್ತಾ ಇರೋದು, ರೈಸ್ ಜೊತೆ ತಿನ್ನೋಕ್ಕೆ. ನೀವು ಚಪಾತಿ ಜೊತೆ ಎಲ್ಲ ತಿನ್ನಬೇಕು ಅಂದರೆ ಸ್ವಲ್ಪ ನಿಮಗೆ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಎಕ್ಸ್ಟ್ರಾ ಹಾಕ್ಕೊಂಡೇ ನೀವು ಇದೇ ಥರನೇ ಗ್ರೇವಿನ ರೆಡಿ ಮಾಡ್ಕೋಬೇಕು. ನಾನು ಒಂದು ಕೆ ಜಿ ಚಿಕನ್ಗೆ ಆಗೋಷ್ಟು ನಾನು ಮಸಾಲ ರೆಡಿ ಮಾಡ್ಕೊತಿರೋದು. ನೀವು ಸ್ವಲ್ಪ ಜಾಸ್ತಿ ತೊಗೊಂಡಿದ್ರೆ ಚಿಕನ್ನ ಸ್ವಲ್ಪ ಕ್ವಾಂಟಿಟಿ ಎಲ್ಲ ಜಾಸ್ತಿ ತೊಗೋಬೋದು.
ನೆಕ್ಸ್ಟ್ ನಾನು ಟೊಮೊಟೊ ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ನಾನು ಶುಂಠಿ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಹೀಗೆ ಎಲ್ಲ ಹಾಕಿ ಎಲ್ಲ ಹುರಿದಾದ್ಮೇಲೆ ಅದ್ರ ಜೊತೆ ನಾನು ಸ್ವಲ್ಪ ಒಂದು ಒಂದು ಹಿಡಿಯಷ್ಟು ಪುದೀನ ಹಾಕ್ತಾ ಇರೋದು. ಪುದೀನ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಅಂದರೆ ಒಂದು ಮೂರು ಸೆಕೆಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಏನು ಮಿಕ್ಸ್ ಮಾಡಾದಮೇಲೆ ನಾನು ಒಂದು ಕಪ್ನಷ್ಟು ಕೊತ್ತಂಬರಿ ತೊಗೊಂಡಿದ್ವಿ. ನಿಮಗೆ ಜಾಸ್ತಿ ಬೇಕಾದರೆ ತೊಗೋಬೋದು, ನಾನು ಇಷ್ಟು ಸಾಕು ಅಂತೇಳಿ ಕೊತ್ತಂಬರಿ ತೊಗೊಂಡಿರೋದು. ಅಂದರೆ ಅಷ್ಟು ಜಾಸ್ತಿ ಗ್ರೀನ್ ಕಲರ್ ಆದರೆ ಮನೇಲಿ ಇಷ್ಟಪಡಲ್ಲ ಮಕ್ಕಳು, ಹಾಗಾಗಿ ನಾನು ಸ್ವಲ್ಪ ಮೀಡಿಯಮ್ ಆಗಿರಲಿ ಕಲರು ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಿಮೆನೇ ತೊಗೊಂಡಿರೋದು. ನೀವು ಜಾಸ್ತಿ ಬೇಕಾದರೆ ತೊಗೋಬೋದು. ನೆಕ್ಸ್ಟ್ ನಾನು ಒಂದು ಕಟ್ನಷ್ಟು ಪಾಲಕ್ ಸೊಪ್ಪು ತೊಗೊಂಡಿರೋದು. ಪಾಲಕ್ ಸೊಪ್ಪು ನಿಮ್ಗೆ ಬೇಕಾದರೆ ಜಾಸ್ತಿ ಬೇಕು ಅಂದರೆ ಹಾಕೋಬೋದು, ಇಲ್ಲ ಪಾಲಕ್ ಸೊಪ್ಪನ್ನು ನೀವು ಸ್ಕಿಪ್ ಮಾಡಿಬಿಟ್ಟು ಮಾಡ್ಬೋದು, ಚೆನ್ನಾಗಿರುತ್ತೆ. ಬಟ್ ಪಾಲಕ್ ಸೊಪ್ಪಿನಿಂದ ಒಳ್ಳೆ ಐರನ್ ಕಂಟೆಂಟ್ ಸಿಗುತ್ತೆ. ಮಕ್ಕಳು ಪಾಲಕ್ ಸೊಪ್ಪು ತಿನ್ನದೇ ಇರೋರಿಗೆಲ್ಲ ಇದೇ ಥರ ನೀವು ಮನೆಯಲ್ಲೇ ಮಾಡ್ಕೊಂಡು ಕೊಡ್ಬೋದು, ಚೆನ್ನಾಗಿರುತ್ತೆ. ಯಾವ ಫ್ಲೇವರ್ ಅಂತಲೇ ಗೊತ್ತಾಗಲ್ಲ, ಟೇಸ್ಟೂ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಇದೇ ಥರ ನೀವು ವಾರಕ್ಕೊಮ್ಮೆ ಆದ್ರೂ ಪಾಲಕ್ ಸೊಪ್ಪು ತಿನ್ನದೇ ಇರುವಂಥ ಮಕ್ಕಳಿಗೆ ಮಾಡಿಕೊಡ್ರಿ, ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ವಲ್ಲ, ಅದು ಚೆನ್ನಾಗಿ ಬೆಂದಾಗಿದೆ. ಇದು ನೋಡಿ, ಇಷ್ಟು ಮುಕ್ಕಾಲು ಪರ್ಸೆಂಟ್ ಬೆಂದರೆ ಸಾಕು. ಈಗ ನಮಗೆ ಗ್ರೀನ್ ಕಲರ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಕಾಳುಪ್ಪು ಹಾಕ್ಬೇಕಾಯ್ತು, ಕಾಳುಪ್ಪು ಹಾಕಿರಲಿಲ್ಲ, ಈ ಪುಡಿ ಉಪ್ಪಿನೇ ಹಾಕಿದ್ದೀನಿ. ನಿಮ್ಮ ಕಡೆ ಕಾಳುಪ್ಪು ಇದ್ದರೆ ಹಾಕ್ರಿ, ಚೆನ್ನಾಗಿ ಬರುತ್ತೆ. ನಾನು ಕಾಳುಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಒಂದು ಇಡಿಯಷ್ಟು ಪುಟಾಣಿ ಹಾಕ್ತಾಯಿದ್ದೀನಿ. ಅಂದರೆ ಅಚ್ಚಕಡಲೆ ಅಂತಾರೆ ಕೆಲವು ಕಡೆ ಅಷ್ಟು. ಅದ್ರ ಜೊತೆನೇ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೀನಿ. ಧನಿಯಾ ಪೌಡ್ರ್ ಇಲ್ಲದೆ ಇರೋರು ಧನಿಯಾ ಕಾಳು ಹಾಕ್ರಿ, ಚೆನ್ನಾಗಿರುತ್ತೆ. ಅಂದರೆ ಏಲಕ್ಕಿ ಅವೆಲ್ಲ ಬೇಯಿಸ್ಕೊಂತೀವಲ್ಲ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀವಲ್ಲ, ಆ ಟೈಮಲ್ಲೇ ನೀವು ಧನಿಯಾ ಕಾಳನ್ನು ಹಾಕ್ಬಿಟ್ಟು ಫ್ರೈ ಮಾಡಿರಿ, ಚೆನ್ನಾಗಿರುತ್ತೆ. ಈಗ ನಾನು ಒಂದು ಕಪ್ನಷ್ಟು ತುರಿದಿರುವಂತಹ ಒಣ ಕೊಬ್ಬರಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೀವು ಒಣ ಕೊಬ್ಬರಿ ಬದಲು ಹಸಿ ಕೊಬ್ಬರಿನೂ ಬಳಸ್ಬೋದು. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡಿ ಒಂದು ಐದು ಹತ್ತು ನಿಮಿಷ ಬಿಡಬೇಕು. ತಣ್ಣಗಾದ್ಮೇಲೆ ನೀವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಈಗ ನೋಡಿ ತಣ್ಣಗಾಗಿ ಬಿಡೋಣ ಇದನ್ನು, ನಾನು ಒಂದು ಹತ್ತು ನಿಮಿಷ ಬಿಡ್ತೀನಿ. ಮಸಾಲೆ ಎಲ್ಲ ತಣ್ಣಗಾಯಿತು. ಈಗ ನಾನು ನೆಕ್ಸ್ಟು ಮಿಕ್ಸಿ ಜಾರೊಳಗೆ ಎಲ್ಲ ಹಾಕ್ತಾಯಿದ್ದೀನಿ. ಮಿಕ್ಸಿ ಎಲ್ಲ ಮಾಡ್ಕೋಬೇಕಲ್ವ, ಸ್ವಲ್ಪ ತೆರಿ ತೆರಿಯಾಗಿಯೇ ನಾವು ಮಿಕ್ಸಿ ಮಾಡ್ಕೋಬೇಕು. ನುಣ್ಣಗಾದರೆ ಅದು ಒಂಥರ ವೆರೈಟಿ ಟೇಸ್ಟಿ ಆಗುತ್ತೆ. ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆನೂ ಹಾಕ್ತಾಯಿದ್ದೀನಿ. ಗಸಗಸೆ ಹಾಕಿದ ನೆಕ್ಸ್ಟ್ ನಾನು ಒಂದು ಕಪ್ನಷ್ಟು ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳೋದು ಬೇಡ, ತೆರೆ ತೆರೆಗೆ ರುಬ್ಕೊಂಡು ಬರ್ತಾಯಿದ್ದೀನಿ. ನೋಡಿ ರುಬ್ಕೊಂಡು ಬಂದಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ, ಕಲರ್ನು ಸಖತ್ತಾಗಿ ಬಂದಿದೆ. ನೋಡಿ ಈ ಥರ ಕಲರ್ ಬಂದರೆ ಸಾಕು ನಮಗೆ. ನಿಮ್ಗೆ ಇನ್ನೂ ಗ್ರೀನ್ ಬೇಕು ಅಂತಂದರೆ ನೀವು ಗ್ರೀನ್ ಚಿಲ್ಲಿ ಜಾಸ್ತಿ ಬಳಸಿ, ಮತ್ತು ಕೊತ್ತಂಬರಿ ಮತ್ತು ಅದ್ರ ಜೊತೆ ನೀವು ಪಾಲಕ್ ಸೊಪ್ಪನ್ನು ಸ್ವಲ್ಪ ಜಾಸ್ತಿನೇ ಬಳಸಿ ಸಾಕು ನಮಗೆ ಇಷ್ಟು ಅಂತೇಳಿ ಇಷ್ಟು ಬಳಸಿದ್ದೀವಿ. ನಾನು ನೆಕ್ಸ್ಟ್ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೀವು ಕುಕ್ಕರ್ ಬದಲು ನೀವು ಪಾತ್ರೆಯಲ್ಲೂ ಮಾಡ್ಬೋದು.
ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿರೋದು. ತುಪ್ಪ ಇಲ್ಲ ಅಂತಂದರೆ ನೀವು ಬೆಣ್ಣೆನೂ ಹಾಕ್ಬೋದು, ಬೆಣ್ಣೆನೂ ಇಲ್ಲ ಅಂತಂದರೆ ಅಡುಗೆ ಎಣ್ಣಾದರೂ ಹಾಕ್ಬೋದು. ನಾನು ಒಂದು ಕಪ್ನಷ್ಟು ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಅರ್ಧ ಇಡಿಯಷ್ಟು ಕಸ್ತೂರಿ ಮೆಂತ್ಯನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಳ್ಳೆ ಸ್ಮೆಲ್ ಬರುತ್ತೆ, ಸಖತ್ತಾಗಿ ಬರುತ್ತೆ, ಒಳ್ಳೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟು ಬರುತ್ತೆ ನೀವು ಕಸ್ತೂರಿ ಮೆಂತ್ಯ ಹಾಕಿದರೆ. ನೆಕ್ಸ್ಟ್ ನಾನು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೆ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು, ಯಾಕಂದರೆ ಜರಡಿಯಲ್ಲಿ ಹಾಕ್ತಾಯಿದ್ದೀನಿ, ಸ್ವಲ್ಪ ನೀರಿನ ಅಂಶ ಏನೇನಿದ್ದರೆ ಕ್ಲಿಯರಾಗಿ ಬರುತ್ತೆ ಅಂತೇಳಿ ನಾನು ಕೈಯಲ್ಲಿ ಹಾಕ್ತಾಯಿಲ್ಲ. ಒಂದು ಕೆ ಜಿಯಷ್ಟು ಚಿಕನ್ ನಾನು ತೊಗೊಂಡಿರೋದು. ಕೆಲವೊಬ್ಬರು ಸ್ಕಿನ್ ಲೆಸ್ ಹಾಕ್ತಾರೆ, ನಾನು ಸ್ಕಿನ್ ಲೆಸ್ ಬೇಡ, ಹಾಗಾಗಿಬಿಟ್ಟು ಸ್ಕಿನ್ ವಿತ್ ಸ್ಕಿನ್ ಜೊತೆನೇ ನಾನು ಚಿಕನ್ ಇವತ್ತು ಚಿಕನ್ ಚಾಪ್ಸ್ ಮಾಡಿ ತೋರಿಸ್ತಿರೋದು. ಬಟ್ ಸ್ಕಿನ್ ಇದ್ದರೆ ಸ್ವಲ್ಪ ಆಯಿಲ್ ಕಂಟೆಂಟ್ ಎಲ್ಲ ಫ್ಯಾಟ್ ಕಂಟೆಂಟ್ ಇರುತ್ತಲ್ಲ, ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಸ್ಕಿನ್ ಔಟ್ ಏನು ಮಾಡಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ. ಇಡೀ ಕೋಳಿನ ಕಟ್ ಮಾಡಿಸ್ಕೊಂಡು ಬಂದಿದ್ದು ಚಿಕನ್ ಇವತ್ತು. ಈಗ ನಾವು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ತೀವಿ. ಸ್ವಲ್ಪ ನೋಡ್ಕೊಂಡೇ ಬಳಸ್ಬೇಕು ಉಪ್ಪು, ಯಾಕಂದರೆ ನಾವು ಫಸ್ಟು ನಾವು ಮಸಾಲ ಫ್ರೈ ಮಾಡ್ಕೋಬೇಕಾದ್ರೆ ಹಾಕಿರ್ತೀವಿ ಕಲರ್ ಬರಲಿ ಅಂತೇಳಿ. ಅದ್ರ ಜೊತೆ ನಾವು ಇಲ್ಲಿ ಹಾಕ್ತೀವಿ ಅಂದರೆ ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಸ್ವಲ್ಪ ನೋಡ್ಕೊಂಡೇ ಹಾಕಿ. ನೆಕ್ಸ್ಟ್ ನೀವು ನೀರು ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ನೀವು ಟೇಸ್ಟ್ ನೋಡ್ಕೋಬೋದು. ನೋಡಿ, ಒಂದು ಎರಡು ನಿಮಿಷ ನಾವು ಚಿಕನನ್ನು ಮಿಕ್ಸ್ ಮಾಡಿ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲನೂ ಹಾಕಬೇಕು. ನೀರೇನು ಹಾಕ್ತೇನೆ ಒಂದು ಎರಡು ನಿಮಿಷ ನೀವು ಇದೇ ಥರನೇ ಎಣ್ಣೆಲ್ಲೇ ಅಂದರೆ ತುಪ್ಪದಲ್ಲೇ ನೀವು ಇದೇ ಥರನೇ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆಗಿಬಿಡ್ಬೇಕು. ಫ್ರೈ ಆದಮೇಲೆ ಅದ್ರ ಜೊತೆ ನಾವು ಸ್ವಲ್ಪ ನೀರು, ಅಂದರೆ ನಿಮಗೆ ಅನ್ನದ ಜೊತೆ ಬೇಕು ಅಂದರೆ ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲ ಚಪಾತಿ ರೊಟ್ಟಿ ಜೊತೆ ನೀವು ಮಾಮೂಲು ರೋಟಿ ಚಪಾತಿ ನೀವು ಮನೇಲಿ ಯಾವ ಥರ ಏನು ಐಟಮ್ ಮಾಡಿರ್ತೀರೋ ಅದಕ್ಕೆ ಸೂಟ್ ಆಗೋ ಥರ ನೀವು ನೀರು ಹಾಕ್ಬಿಟ್ಟು ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಆಗಿದೆಯೇನೋ ಅಂತ ನೋಡಿ. ನಿಮಗೆ ಸ್ವಲ್ಪ ಹುಳಿ ಕಡಿಮೆ ಅನಿಸಿದರೆ ನಾನು ಹುಳಿ ಕರೆಕ್ಟಾಗಿ ಬೇಕು ಅಂತೇಳಿ ನಾನು ಎರಡು ಟೊಮೊಟೊ ಹಾಕಿದ್ದೆ ಒಂದು ಕೆ ಜಿ ಚಿಕನ್ಗೆ, ಸ್ವಲ್ಪ ಹುಳಿ ಇತ್ತು. ಹಾಗಾಗಿ ನಿಮಗೆ ಜಾಸ್ತಿ ಬೇಕು ಟೊಮೊಟೊ ಅಂತಂದರೆ, ನಿಮಗೆ ಹುಳಿ ಜಾಸ್ತಿ ಬೇಕು ಅಂದರೆ ಸಾರಿ ಹುಳಿ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಟೊಮೊಟೊ ಬಳಸ್ರಿ. ಇಲ್ಲ ನಿಮಗೆ ಹುಳಿ ಇನ್ನೂ ಕಡಿಮೆ ಆಯಿತು ಅಂದರೆ ಸ್ವಲ್ಪ ನಿಂಬೆ ಹುಳಿನೂ ಬಳಸ್ಕೋಬೋದು. ನಾನು ಸ್ವಲ್ಪ ಟೇಸ್ಟ್ ಬರಲಿ ಅಂತ ಹೇಳಿ ಅಚ್ಕಾರ್ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಅದ್ರ ಜೊತೆ ಗರಂ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಈಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಬಿಗಿನರ್ಸ್ ಆದರೆ ಇನ್ನೊಮ್ಮೆ ನೋಡಿ, ನಿಮಗೆ ಉಪ್ಪು ಕಡಿಮೆ ಅನಿಸುತ್ತೆ ಅಂದರೆ ಇದೇ ಥರ ಎಲ್ಲ ನೀರೆಲ್ಲ ಹಾಕಿ ನಿಮಗೆ ಯಾವ ಥರ ಅಂದರೆ ರೈಸ್ ಜೊತೆ, ಚಪಾತಿ ಜೊತೆ, ರೋಟಿ ಜೊತೆ ಮ ತಿನ್ನಬೇಕು ಅಂತೇಳಿ ನೀವು ರೆಡಿ ಮಾಡಿರ್ತೀರಲ್ವ ಚಿಕನ್ ಚಾಪ್ಸ್ನ, ಆ ಟೈಮಲ್ಲಿ ನೀವು ನೀರೆಲ್ಲ ಹಾಕಿ ಎಲ್ಲ ಆದಾದಮೇಲೆ ಟೇಸ್ಟ್ ನೋಡಿ. ನಿಮಗೆ ಉಪ್ಪು ಕಡಿಮೆ ಅನಿಸಿದರೆ, ಹುಳಿ ಕಡಿಮೆ ಅನಿಸಿದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನಮಗೆಲ್ಲ ಕರೆಕ್ಟಾಗಿ ಅನಿಸುತ್ತೆ. ಈಗ ನಾನು ಒಂದು ಕುಕ್ಕರ್ ಕ್ಲೋಸ್ ಮಾಡಿದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದೇ ವಿಷಲ್ ಹೊಡೆದ್ರೆ ಸಾಕು, ಚಿಕನ್ ಚಾಪ್ಸ್ ರೆಡಿ ಆಗುತ್ತೆ. ಈಗ ನೋಡಿ ವಿಷಲ್ ಹೊಡೆದಾಗಿದೆ. ನೋಡಿ ಇಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ. ನಿಮಗೆ ಇನ್ನೂ ಜಾಸ್ತಿ ಗ್ರೀನ್ ಬೇಕು ಅಂತಂದರೆ ನೀವು ಪಾತ್ರೆಯಲ್ಲೇ ಇಲ್ಲ ಕಡಾಯಲ್ಲೇ ಮಾಡಿ, ಚೆನ್ನಾಗಿ ಬರುತ್ತೆ. ನಮಗೆ ಈ ಥರ ಗ್ರೀನ್ ಬೇಕು, ಹಾಗಾಗಿ ನಾನು ಕುಕ್ಕರಲ್ಲೇ ರೆಡಿ ಮಾಡಿರೋದು. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ.
ನೀವು ಮನೇಲಿ ಏನಾದರೂ ಟ್ರೈ ಮಾಡಿದರೆ ವಾರಕ್ಕೆ ಒಂದ್ಸರಿ ಆದ್ರೂ ಮನೇಲಿ ಮಾಡ್ಕೊಂಡು ತಿಂತೀರ, ಅಷ್ಟು ಸೂಪರಾಗಿ ಬಂದಿದೆ.
ಈ ಚಾಪ್ಸ್ ಬಂದು ಬಿಸಿಯಾಗಿದೆಯಲ್ಲ, ಹಾಗಾಗಿ ಸ್ವಲ್ಪ ತೆಳುವಾಗಿ ಕಾಣಿಸ್ತಾ ಇದೆ. ಈ ತಣ್ಣಗೆ ಆಗ್ತಾ ಆಗ್ತಾ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಚಿಕನ್ ಈ ಥರ ಚಿಕನ್ ಚಾಪ್ಸನ್ನ ನೀವು ಚಪಾತಿ ರೊಟ್ಟಿ ಜೊತೆನೂ ಮಾಡ್ಕೊಂಡು ತಿನ್ಬೋದು. ನಾನು ರೈಸ್ ಜೊತೆ ಸರ್ವ್ ಮಾಡ್ತಾ ಇರೋದು. ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿದೆ.
ಕಾಣಿಸ್ತದನಾ?
ಮಕ್ಕಳಂತೂ ವೇಟ್ ಮಾಡ್ತಾ ಇದ್ದಾರೆ, ನಾನು ಅವರಿಗೆ ಬಡಿಸ್ಕೊಡ್ಬೇಕಲ್ವ, ಹಾಗಾಗಿ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಆದರೆ ಟೇಸ್ಟ್ ನೋಡಿದ್ರೆ ಆಗಲೇ ನೋಡಿ ತುಂಬ ಇಷ್ಟಪಟ್ಟು ತಿಂತೀರಾ. ಮನೆಯಲ್ಲಿ ಒನ್ ಟೈಮ್ ಆದರೂ ಟ್ರೈ ಮಾಡಿ. Thank you, bye, take care.